ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರೂ ಕೂಡ ಸವಿ ಕನ್ನಡ ಚಾನೆಲ್ಗೆ ಹಾರ್ದಿಕವಾದಂಥ ಸ್ವಾಗತ. ನಾವಿಂದು ಶಾಂಪೂ ಮತ್ತು ಗ್ಲಿಸರನನ್ನು ಬಳಸಿ ಅದ್ಭುತವಾದಂಥ ನೊರೆಯನ್ನು ತಯಾರಿಸುವಂಥ ಒಂದು ಪ್ರಯೋಗವನ್ನು ನೋಡೋಣ. ತುಂಬ ಇಂಟ್ರೆಸ್ಟಿಂಗ್ ಇರುತ್ತೆ. ವಿಡಿಯೋವನ್ನು ಕೊನೆವರೆಗೂ ನೋಡಿ. ಈ ನೊರೆಯ ಗುಳ್ಳೆಗಳು ಯಾಕೆ ಒಡೆದೋಗಲ್ಲ ಅನ್ನೋದು ಕೊನೆಯವರೆಗೂ ವಿಡಿಯೋವನ್ನು ನೋಡೋದ್ರಿಂದ ಗೊತ್ತಾಗುತ್ತೆ. ಬನ್ನಿ ಈ ಪ್ರಯೋಗವನ್ನು ಪ್ರಾರಂಭಿಸೋಣ. ಈ ಒಂದು ಪ್ರಯೋಗಕ್ಕೆ ಬೇಕಾಗುವಂಥ ವಸ್ತುಗಳು ಶಾಂಪೂ, ಯಾವುದೇ ಬ್ರ್ಯಾಂಡಿಂದ ಆಗಿರ್ಬೋದು ಶಾಂಪು ಬೇಕಾಗುತ್ತೆ. ಹಾಗೆಯೇ ಗ್ಲಿಸರಿನ್, ಇದು ಮೆಡಿಕಲ್ ಶಾಪ್ಗಳಲ್ಲೂ ಸಿಗುತ್ತೆ, ಹಾಗೆ ಕೆಲವು ಅಂಗಡಿಗಳಲ್ಲೂ ಸಿಗುತ್ತೆ. ತುಂಬ ಕಡಿಮೆನೇ ಇರುತ್ತೆ, ಸುಮಾರು 30 ರೂಪಾಯಿ ಇರುತ್ತೆ ಅಷ್ಟೇ. ಹಾಗೆಯೇ ನಮಗೆ ಬೇಕಾಗಿರೋಂಥ ಎರಡು ಪ್ರಮುಖವಾದಂಥ ವಸ್ತುಗಳು. ಬೇಕಾದರೆ ನಮಗೆ ಫೋಮ್ ನೊರೆ ಬಣ್ಣವಾಗಿ ಕಾಣಲಿ ಅಂದರೆ ಯಾವುದಾದ್ರು ಒಂದು ರೀತಿಯಾದಂಥ ಬಣ್ಣ ಬೇಕಾಗುತ್ತೆ. ಒಂದು ಬೌಲ್, ಗಾಜಿನ ಬೌಲ್ ಇರ್ಬೋದು, ಅದು ಬೇಕಾಗುತ್ತೆ. ಹಾಗೆ ಬೇಕಾದರೆ ಒಂದು ಸ್ಟ್ರಾವನ್ನು ಬಳಸ್ಬೋದು ಗುಳ್ಳೆಗಳನ್ನು ಮಾಡೋದಕ್ಕೆ. ಅಥವಾ ಇಲ್ಲಿ ನಾನೇನು ಮಾಡಿದ್ದೀನಿ ಅಂದರೆ ಒಂದು ವಾಟರ್ ಬಾಟ್ಲನ್ನು ತಳಭಾಗವನ್ನು ಕೊಯ್ದು ಅದಕ್ಕೆ ಒಂದು ಸಾಕ್ಸನ್ನು ಕಟ್ಟಿದ್ದೀನಿ. ಹಾಗೆ ಈ ಒಂದು ನೀರು, ಇಷ್ಟು ಈ ಒಂದು ಪ್ರಯೋಗಕ್ಕೆ ಬೇಕಾಗುವಂಥ ಸಾಮಗ್ರಿಗಳಾಗ್ತವೆ. ನೋಡಿ, ಈ ಬೌಲ್ ಖಾಲಿ ಇದೆ. ಈ ಬೌಲ್ಗೆ ಈ ಶಾಂಪೂವನ್ನು ಹಾಕ್ತಾ ಇದೆ. ಸುಮಾರು ಒಂದು ಎರಡು ಚಮಚ ಹಾಕ್ಬೋದು, ಅಥವಾ ನಿಮಗೆ ಎಷ್ಟು ಪ್ರಮಾಣಕ್ಕೆ ಬೇಕೋ ಅಷ್ಟನ್ನು ನೀವು ಬಳಸ್ಬೋದು. ನಾನಿಲ್ಲಿ ಶಾಂಪನ್ನು ಹಾಕ್ತಾ ಇದ್ದೀನಿ ಇದಕ್ಕೆ. ನೋಡಿ, ಶಾಂಪನ್ನು ನೋಡಿ, ಶಾಂಪು ನಿಮಗೆ ಎಷ್ಟಕ್ಕೆ ಬೇಕೋ ಅಷ್ಟು. ನಾನಿಲ್ಲಿ ಸುಮಾರು 2 ಶಾಂಪುಗಳನ್ನು ಹಾಕಿದ್ದೀನಿ. ಯಾವುದೇ ಬ್ರ್ಯಾಂಡಿದ್ದಾದರೂ ಶಾಂಪನ್ನು ಬಳಸ್ಬೋದು. ಹಾಗೆ ನಮಗೆ ನೊರೆ ಹೆಚ್ಚು ಕಾಲ ಉಳ್ಕೊಳ್ಳೋದಕ್ಕೆ ಬೇಕಾದಂಥದ್ದು ಈ ಗ್ಲಿಸರಿನ್. ಈ ಗ್ಲಿಸರಿನ್ ಕೇವಲ ಒಂದು ಇಷ್ಟು ಬಾಟಲ್ಗೆ ಕೇವಲ 30 ರೂಪಾಯಿ ಬೀಳುತ್ತೆ. ನಾವು ಇದಕ್ಕೆ ಬೇಕಾಗೋದು ಒಂದು ಚಮಚ ಬಳಸ್ಬೋದು ಅಥವಾ 2 ಚಮಚವನ್ನು ಬಳಸ್ಬೋದು. ನೋಡಿ, ಕಲರ್ಲೆಸ್ ಆಗಿದೆ.
ನೋಡಿ, ಅವುಗಳ ಮಿಶ್ರಣ ಈ ರೀತಿ ಇದೆ. ಅದನ್ನು ನಾವು ಕಲಿಸ್ತಾ ಇದ್ದೀನಿ. ಈ ಕಲಸಿರುವಂಥದ್ದಕ್ಕೆ ಈಗ ನಾವು ನೀರನ್ನು ಹಾಕ್ತೇವೆ. ನಿಧಾನವಾಗಿ ನೀರನ್ನು ಸುರೀರಿ. ಹಾಗೆ ನಿಧಾನಕ್ಕೆ ನೀವು ಇದನ್ನು ತಿರುಗಿಸ್ತಾ ಇರಿ. ನೀವು ಬೇಕಾದ್ರೆ ತಣ್ಣೀರನ್ನು ಹಾಕ್ಬೋದು, ಬಿಸಿನೀರು ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಬೇಕಾದರೆ ಬಣ್ಣವನ್ನು, ಬೇಕಾದಂಥ ಬಣ್ಣವನ್ನು ಇದಕ್ಕೆ ಸೇರಿಸ್ಬೋದು. ಈಗ ಇದಕ್ಕೆ ನಾವು ರೆಡಿಯಾಗಿದೆ. ಇದಕ್ಕೆ ನಾವು ಸ್ಟ್ರಾನ ತಗೊಂಡು ಊದ್ಬೋದು ಅಥವಾ ಬೇರೆ ಯಾವುದೇ ರೀತಿಯಾದಂಥದ್ದನ್ನು ಬಳಸಿ ಊದಿದ್ರೆ ಆ ನೊರೆಗಳು ಬರ್ತಾ ಹೋಗ್ತವೆ. ನಾನು ನೋಡಿ ಈ ವಾಟರ್ ಬಾಟಲ್ಗೆ ಕೊಯ್ದು ಸಾಕ್ಸ್ ಕಟ್ಟಿದ್ದೀನಿ, ಅದರಿಂದ ಬಳಸ್ತೀನಿ. ಸ್ನೇಹಿತರೆ, ನೋಡ್ತಿದ್ದೀರಾ ನೊರೆ ಹೇಗೆ ಬರ್ತಿದೆ ಅಂತ ನೋಡಿ ಸ್ನೇಹಿತರೆ. ಈ ರೀತಿಯಾಗಿ ಅದ್ಭುತವಾದಂಥ ನೊರೆಯನ್ನು ನೀವು ಮನೆಯಲ್ಲೇ ತಯಾರಿಸ್ಬೋದು. ಮಕ್ಕಳು ಆಟ ಆಡೋದಕ್ಕೆ ತುಂಬ ಇಷ್ಟಪಡ್ತಾರೆ. ಇದೇ ರೀತಿ ನಾವು ಸ್ಟ್ರಾನು ಕೂಡ ಬಳಸಿ ಇದನ್ನು ಊದ್ತಾ ಹೋಗ್ಬೋದು. ನೋಡಿ, ಹೀಗೆ ನೊರೆ ಎಷ್ಟು ಹೊತ್ತಾದರೂ ಕೂಡ ಇರ್ತಾ ಹೋಗುತ್ತೆ. ನೋಡಿ ಸ್ನೇಹಿತರೆ, ಈ ರೀತಿಯಾಗಿ ನಾವು ಈ ಶಾಂಪೂ ಮತ್ತು ಗ್ಲಿಸರಿನನ್ನು ಬಳಸಿ ಮನೆಯಲ್ಲೇ ಸುಲಭವಾಗಿ ಈ ನೊರೆಯನ್ನು ತಯಾರಿಸ್ಬೋದು. ಮಕ್ಕಳಿಗೆ ತುಂಬ ಆಸಕ್ತಿಯಾಗಿರುತ್ತೆ, ತುಂಬ ಖುಷಿ ಕೊಡುತ್ತೆ, ತುಂಬ ಕಡಿಮೆ ಖರ್ಚಿರುತ್ತೆ. ನೀವು ಕೂಡ ಮನೆಯಲ್ಲಿ ಮಾಡಿ ತೋರಿಸಿ, ಮಕ್ಕಳು ಕೂಡ ಮಾಡಲಿ. ಆದರೆ ಈ ನೊರೆಯನ್ನು ಬಾಯಿಗೆ ಮೂಗಿಗೆ ಟಚ್ ಆಗದಾಗೆ ನೋಡ್ಕೊಳ್ಳಿ. ಇದರಲ್ಲಿ ಏನೂ ಇರಲ್ಲ. ಗ್ಲಿಸರಿನ್ನು ನಮ್ಮ ಸೋಪ್ಗಳಲ್ಲೂ ಕೂಡ ಬಳಸ್ತಿರ್ತಾರೆ, ನೊರೆ ಚೆನ್ನಾಗಿ ಬರಲಿ ಅಂತ. ಅದನ್ನು ನಾವು ಬಳಸ್ಬೋದು, ತುಂಬ ಚೆನ್ನಾಗಿರುತ್ತೆ ಮಕ್ಕಳು ಆಡೋದಕ್ಕೆ. ಹಾಗೆ ಸ್ಟ್ರಾ ಅವರಲ್ಲಿ ಊದ್ಬೋದು. ಆಗ ತುಂಬ ಚೆನ್ನಾಗಿ ಮಕ್ಕಳು ಖುಷಿ ಪಡ್ತಾರೆ. ಇದರಲ್ಲಿ ಇರುವಂಥ ವಿಜ್ಞಾನವನ್ನು ತಿಳಿಸೋಣ. ಹಾಗೆ ಈಗ ನೋಡಿ, ಇಷ್ಟು ನೊರೆ, ಎಷ್ಟು ನಾವು ಊದ್ರೂ ಕೂಡ ಈ ನೊರೆ ಹೀಗೆ ನೊರೆ ಬರ್ತಾ ಹೋಗುತ್ತೆ, ತುಂಬ ಚೆನ್ನಾಗಿ ಇರುತ್ತೆ. ಇದನ್ನು ಮಾಡಿ ತೋರಿಸಿ. ಈಗ ನಾವು ಬೇಕಾದರೆ ಈ ಒಂದು ಶಾಂಪುಗೆ ಭಾಳ ಹೊತ್ತು ಕಾಲ ಆದರೂ ಆ ನೊರೆ ಹಾಗೇ ಇರುತ್ತೆ. ಇದಕ್ಕೆ ಒಂದು ಸ್ವಲ್ಪ ನಾವು ಬಣ್ಣವನ್ನು, ಯಾವುದಾದ್ರೂ ಬಣ್ಣವನ್ನು ಆಡ್ ಮಾಡ್ಬೋದು, ಅಥವಾ ಬೇಕಾದರೆ ಕುಂಕುಮ ಅಥವಾ ಅರಿಶಿನ ಅಂಥವನ್ನೇ ಮನೆಯಲ್ಲಿ ಬಳಸಿ ಒಂದು ಸಾರಿ ಯಾವ ರೀತಿ ಬಣ್ಣ ಬರುತ್ತೆ ಅನ್ನೋದನ್ನು ನೋಡ್ತಾ ಹೋಗೋಣ. ನೋಡಿ, ನಾನು ಮನೆಯಲ್ಲೇ ಇರುವಂಥ ಕುಂಕುಮವನ್ನು ಹಾಕಿದ್ದೀನಿ. ಆ ಕುಂಕುಮವನ್ನು ಹಾಕಿ ಕದರ್ತಾ ಇದ್ದೀನಿ. ನೊರೆ ಹಾಗೆ ಕದರಿರೂ ಕೂಡ ಬರುತ್ತೆ, ಅಥವಾ ನಾವು ಊಬಿದ್ರೂ ಕೂಡ ಜಾಸ್ತಿ ಬರುತ್ತೆ. ಇದನ್ನು ಸ್ಟ್ರಾನ ಬಳಸ್ಬೋದು, ಬಳಸಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಇದನ್ನು ಕೂಡ ಸಾಕ್ಸ್ ಬಳಸಿರೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಈಗ ನೋಡೋಣ ಯಾವ ರೀತಿ ಆಗುತ್ತೆ. ಅದನ್ನು ಒಂದು ಸಾರಿ ಎದ್ದಿ ಊದ್ರೆ ಸಾಕು ಸ್ನೇಹಿತರೆ. ಕಲರು ಸ್ವಲ್ಪ ಕೆಂಪಾಗಿ ಬಂದಿದೆ. ನೀವು ಬೇರೆ ಬೇರೆ ಒಳ್ಳೆಯ ಕಲರ್ಗಳನ್ನು ಹಾಕಿ ಕಲರ್ ಕಲರಾಗಿ ಇನ್ನೂ ಈ ನೊರೆಯನ್ನು ಮಾಡ್ತಾ ಹೋಗ್ಬೋದು. ನೋಡಿ ಈ ಸ್ನೇಹಿತರೆ, ಈ ನೊರೆ ಎಷ್ಟು ಕಾಲ ಇದ್ದರೂ ಕೂಡ ಹಾಗೇ ಇದೆ. ಯಾಕಿದೆ, ಇದರಿಂದಿರುವಂಥ ಸೈನ್ಸ್ ಏನು ಅನ್ನೋದು ಹೇಳೋದಾದರೆ, ಈ ಶಾಂಪೂ ನೀರು ಸೇರ್ಬಿಟ್ಟು, ಶಾಂಪೂ ಮತ್ತು ನೀರು ಸೇರಿ ನೊರೆ ಬರುತ್ತೆ. ಆ ನೊರೆಯ ಒಳಭಾಗದಲ್ಲಿ ಗಾಳಿ ಸೇರ್ಕೊಂಡಿರುತ್ತೆ. ಆ ಗ್ಲಿಸರಿನ್ನು, ಇಲ್ಲಿರುವಂಥ ಈ ಗ್ಲಿಸರಿನ್ನು ಆ ಬಬಲ್ಲು ಒಡೆದೋಗದ ಹಾಗೆ ತಡಿತಾ ಇರುತ್ತೆ. ಒಳಭಾಗದಲ್ಲಿ ಸೋಪಿನ ನೊರೆ ಇರುತ್ತೆ, ಅದರ ಮೇಲ್ಭಾಗದಲ್ಲಿ ನೀರಿರುತ್ತೆ, ಅದರ ಮೇಲ್ಭಾಗದಲ್ಲಿ ಮತ್ತೆ ಸೋಪಿನ ನೊರೆ ಇರುತ್ತೆ. ಆದರೆ ಆ ನೀರಿರುವಂಥ ಅಂಶ ಹೋಗದ ಹಾಗೆ ಈ ಗ್ಲಿಸರಿನ್ನು ಕಾಪಾಡುತ್ತೆ. ಬೇರೆ ನೊರೆಗಳು ಬಂದಿದ್ದು ಬೇಗನೆ ಒಡೆದೋಗುತ್ತೆ, ಆದರೆ ಈ ಗ್ಲಿಸರಿನ್ ಏನು ಮಾಡುತ್ತೆ, ಆ ಬಬ್ಬಲ್ಲು ಒಡೆದೋಗದ ಹಾಗೆ ತಡೆಯುತ್ತೆ. ಆದ್ದರಿಂದ ಈ ಗ್ಲಿಸರಿನನ್ನು ಫೋಮ್ ಸ್ಟೆಬಿಲೈಸರ್ ಅಂತಲೂ ಕೂಡ ಬಳಸ್ತೀವಿ, ಕರೀತಾ ಹೋಗ್ಬೋದು. ಆದ್ದರಿಂದಲೇ ಈ ಗ್ಲಿಸರಿನನ್ನು ಎಲ್ಲೆಲ್ಲಿ ಬಳಸ್ತಾರೆ ಅಂದರೆ ಸೋಪ್ಗಳನ್ನು ತಯಾರಿಸ್ಬೇಕಾದ್ರೆ ಬಳಸ್ತಾರೆ. ಹಾಗೆಯೇ ಕೆಲವು ಕಾಸ್ಮೆಟಿಕ್ ಐಟಮ್ಗಳನ್ನು ಮಾಡೋದಕ್ಕಾಗಿ ಬಳಸ್ತಾರೆ. ಹಾಗೆ ಫೋಮ್ ಕ್ರೀಮ್ಗಳನ್ನು ತಯಾರಿಸೋದಕ್ಕೆ ಬಳಸ್ತಾರೆ. ಹಾಗೆ ನಾವು ಈ ಗ್ಲಿಸರಿನನ್ನು ಮೆಡಿಕಲಲ್ಲಿ ಬಾಯಿ ಹುಣ್ಣಾದಾಗಲೂ ಕೂಡ ಈ ಗ್ಲಿಸರಿನನ್ನು ಬಳಸ್ತಾರೆ. ಆದರೆ ಆವಾಗ ಡಾಕ್ಟ್ರು ಶಿಫಾರಸ್ ಮಾಡ್ತಾರೆ, ಬಾಯಿ ಹುಣ್ಣಾದಾಗ ಈ ಗ್ಲಿಸರಿನನ್ನು ಬಳಸಿದ್ರೆ, ಹಚ್ಚಿದ್ರೆ ಸುಮಾರು 2-3 ದಿನಗಳಲ್ಲಿ ಬಾಯಿ ಹುಣ್ಣು ಹೋಗುತ್ತೆ. ಅದಕ್ಕೆ ಮೆಡಿಕಲಲ್ಲೇ ಕೇಳಬೇಕು, ಇದು ಎಕ್ಸ್ಟರ್ನಲ್ ಯೂಸ್ ಅಷ್ಟೇ. ಬೇಕಾದನ್ನು ಮೆಡಿಕಲಲ್ಲೇ ಕೇಳಿದರೆ ಅವಾಗಲೂ ಕೂಡ ಡಾಕ್ಟ್ರು ಶಿಫಾರಸ್ ಮೇರೆಗೆ ಕೊಡ್ತಾ ಹೋಗ್ತಾರೆ.
ಈಗ ಈ ಬಬಲ್ಲು ಯಾಕೆ ಒಡೆದೋಗಲ್ಲ ಅನ್ನೋದನ್ನು ನಿಮಗೆ ಗೊತ್ತಾಯಿತು. ಈ ದ್ರಾವಣಕ್ಕೆ ಬೇರೆ ಬೇರೆ ಕಲರ್ಗಳನ್ನು ಹಾಕಿ ಬೇರೆ ಬೇರೆ ರೀತಿಯಾದಂಥ ಕಲರ್ ಬಬಲ್ಸ್ಗಳನ್ನು ಬರೋ ಹಾಗೆ ನಾವು ಮಾಡ್ತಾ ಹೋಗ್ಬೋದು. ಇದುವರೆಗೂ ಇದನ್ನು ನೋಡಿದ್ರಿ. ಮಕ್ಕಳಿಗೆ ಈ ರೀತಿಯಾದಂಥ ಚಿಕ್ಕವಾದಂಥ ತುಂಬ ಕಡಿಮೆ ಖರ್ಚಲ್ಲಿ ಈ ರೀತಿಯಾದಂಥದ್ದನ್ನು ಮಾಡಿ ತೋರಿಸಿ ಅವ್ರಿಗೂ ತುಂಬ ಖುಷಿಯಾಗುತ್ತೆ. ಇದೇ ರೀತಿಯಾದಂಥ ಆಸಕ್ತಿಕರವಾದಂಥ ವಿಡಿಯೋಗಳಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋವನ್ನು ವೀಕ್ಷಣೆ ಮಾಡಿದ್ದಕ್ಕೆ ನಿಮ್ಮೆಲ್ಲರೂ ಕೂಡ ಧನ್ಯವಾದಗಳು.